Hi, welcome back to my YouTube channel. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ತುಂಬ ಹಳೆ ವ್ಲಾಗೇ ಆಗಿರುತ್ತೆ. ನಾನಾದರೆ ಇವಾಗ ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದು ನನ್ನ ಮಗನ ಬರ್ಡೇ ಆಗಿರುತ್ತೆ. ನಾನು ತುಂಬ ಬ್ಯುಸಿ ಆಗಿದ್ದೆ, ಮದುವೆ ಅದು ಇದು ಅಂತ. ಅದನ್ನು ಕೂಡ ಹೇಳ್ತೀನಿ, ಯಾಕೆ ಇಷ್ಟು ದಿವಸ ಮಾಡಿಲ್ಲ ವ್ಲಾಗ್ಸ್ನ, ಯಾಕೆ ಅಪ್ಲೋಡ್ ಮಾಡಲಿಲ್ಲ ಅಂತ ಹೇಳ್ತೀನಿ. ನನ್ನ ಮಗನ ಬರ್ಡೇ ಸಡನ್ನಾಗಿ ಡಿಸೈಡ್ ಮಾಡಿದ್ರಿಂದ ನಾವು ಮಾಡಿದ್ದು ಶನಿವಾರ. ಶನಿವಾರ ಬೇಗನೆ ಬಾಗಿಲೆಲ್ಲ ತೊಳೆದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು. ಅವಾಗ ಸಿಂಪಲಾಗಿ ರಂಗೋಲಿ ಬಿಡಿಸಿ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ. ಸಂಜೆ ಮತ್ತೆ ಇನ್ನೊಂದು ಬೇರೆದು ಹಾಕೋಣ ಅಂತ ಅಂದ್ಬಿಟ್ಟು ಮನೆ ಈಚೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಒಳಗಡೆ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಒಳಗಡೆ ಒಂದೊಂದೇ ಒಂದೊಂದೇ ಎತ್ತಿಟ್ಕೊಂಡು ಕೆಲಸ ಮಾಡುವಾಗ ತುಂಬಾ ಸಾಕಾಗೋಗ್ಬಿಡುತ್ತೆ. ಬಟ್ ಅದು ಬೇರೆ ಅವ್ನ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಆಗಿರುತ್ತೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನಮ್ಮ ಮನೆ ಯಾವ ಥರ ಇದೆ, ಹೆಂಗೆ ಹೆಂಗೆ ಇಟ್ಕೊಂಡಿದ್ದೆ ನಾನು ಅಂತ. ಕ್ಲೀನಾಗೇ ಇಟ್ಕೊಳ್ತಾ ಇದ್ದೆ. ಇನ್ನೇನು ಬರ್ಡೇ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಲ್ಲ, ಅದಕ್ಕೆ ನಾವು ಸಡನ್ನಾಗಿ ಡಿಸೈಡ್ ಮಾಡಿದ್ವಿ. ಗುರುವಾರ ಸಂಜೆ ನಾವು ಡಿಸೈಡ್ ಮಾಡಿದ್ದು ಮಾಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಫ್ರೈಡೇ ನಮಗೆ ಬೇಕಾಗಿರೋ ಅಂಥ ಗೆಸ್ಟ್ಗಳಿಗೆಲ್ಲ ಅವತ್ತೇ ಕಾಲ್ ಮಾಡಿ ಹೇಳಿದ್ದು. ನಾವು ಸಡನ್ನಾಗಿ ಡಿಸೈಡ್ ಮಾಡಿದ್ವಿ, ಮಾಡೋಣ ಮಾಡೋಣ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಯಾಕೋ ನಮಗೆ ಟೈಮ್ ಫಸ್ಟ್ ಒಂದು ಸತಿ ಡೇಟ್ ಇಟ್ವಿ, ಅವಾಗೇನೋ ಸ್ವಲ್ಪ ಪರ್ಸ್ನಲ್ ಇಶ್ಯೂಸಿಂದ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಇಟ್ಕೊಂಡ್ವಿ. ಸಡನ್ನಾಗೆ ಮಾಡೋಣ, ಸುಮ್ಮನೆ ಯಾಕೆ ಅದು ಮತ್ತೆ ಹೋಗ್ತಾನೆ ಇರುತ್ತೆ, ದಿನ ಮುಂದಕ್ಕೆ ಹೋಗ್ತಾನೆ ಇರುತ್ತೆ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ನಮ್ಮ ಮನೇಲಿ ಎಲ್ಲ ವಾಟರ್ ಸಿಸ್ಟಮ್ ಇರೋದ್ರಿಂದ ನಾನು ಎಲ್ಲ ಪಾತ್ರೆ ಎಲ್ಲ ಬೇಗ ಬೇಗ ಜೋಡಿಸಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಬೇಗ ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ ಇಲ್ಲಿ ವ್ಲಾಗಲ್ಲಿ. ಬೆಳಗ್ಗೆ ಟಿಫನ್ಗೆ ಅಂತ ನಾನು ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ ಎಲ್ಲರೂ ಕಾಮನಾಗಿ ಮಾಡೇ ಮಾಡ್ತಾರೆ. ಬಟ್ ಅದಕ್ಕೆ ನಾನೇನು ಇದನ್ನೇ ನಿಮ್ಮ ಎಕ್ಸ್ಪ್ರೆಷನ್ ಏನು ಕೊಡೋಕೆ ಹೋಗ್ತಾಯಿಲ್ಲ, ಸಿಂಪಲಾಗಿ ನಾನು ಮಾಡ್ಕೊತಾ ಇದ್ದೀನಿ. ಬಟ್ ಅದೇ ಕಲರ್ ನಾನು ಯಾವುದೇ ರೀತಿ ಅಪ್ಲೈ ಮಾಡಿಲ್ಲ. ಪುದೀನ ಕೊತ್ತಂಬರಿ ಸ್ವಲ್ಪ ನಾನು ಲೈಟಾಗಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಕಲರ್ ಡಿಮ್ಮಾಗಿ ಬಂದಿತ್ತು. It's okay, taste ಎಲ್ಲ ಚೆನ್ನಾಗೇ ಬಂದಿತ್ತು, ತುಂಬಾ ಇಷ್ಟ ಆಯಿತು, ಎಲ್ಲರೂ ಇಷ್ಟಪಟ್ಟು ತಿಂದರು. ನಾನು ಯಾಕೆ ಇಷ್ಟು ದಿವಸದಿಂದ ವ್ಲಾಗ್ ಮಾಡಲಿಲ್ಲ ಅಂತಂದರೆ, ನಮ್ಮದು ಮನೇಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ವಿ, ನಮ್ಮ ಅಣ್ಣನ ಮದುವೆ ಕೂಡ ಆಯಿತು. ನಾನು ಬೆಂಗಳೂರಿಗೆ 1 ಮಂತ್ ಹೋಗಿದ್ದೆ. ನಮ್ಮ ಅಮ್ಮಂಗೆ ಸ್ವಲ್ಪ ಪರ್ಸ್ನಲ್ ಇಶ್ಯೂಸ್, ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ಮಾಡೋದಕ್ಕಾಗಲಿಲ್ಲ. ವೀಡಿಯೋ ವ್ಲಾಗ್ ಮಾಡಿಕೊಂಡ್ರು ಕೂಡ ಅದಕ್ಕೆ ವಾಯ್ಸ್ ಓವರ್ ಕೊಡೋದಕ್ಕೆ ಆಗಲಿಲ್ಲ. ಹಾಗೆ ನಮ್ಮ ಅಣ್ಣನ ಮದುವೆ ವ್ಲಾಗ್ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಆಗಿತ್ತು ತುಂಬಾ, ಅದಕ್ಕೆ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಪ್ಪ ಅಂತಂದರೆ ನನ್ನ ಮಗನಿಗೆ ಎಲ್ಲರೂ ಹೊಸಬ್ರೆ ಆಗಿದ್ದರಿಂದ 1 ಇಯರಿಂದ ನಾವೆಲ್ಲೂ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ವಿ. ನಮ್ಮ ಅಮ್ಮನ ಮನೆ ಬಿಟ್ಟರೆ ಇಲ್ಲೇ ಬಂದು ನಾವು ಹೊರಗಡೆ ಅಂತ ಹೋಗಿದ್ದು ನಾವು ಬೆಂಗಳೂರಿಗೆ. ಅವನು ಯಾರ ಹತ್ರನೂ ಹೋಗ್ತಿರಲಿಲ್ಲ, ನನ್ನ ಹತ್ರನೇ ಇರ್ತಿದ್ದ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ನಾನು ವೀಡಿಯೋನೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನಲ್ಲಿ ಒಂದು ಶಾಸ್ತ್ರ ಮಾಡಬೇಕು, ಶಾಸ್ತ್ರ ಸಂಬಂಧ ಮಾಡಬೇಕು ಅಂದ್ರೂ ಅವ್ನ ಕೈಯೇ ಬಿಡ್ತಿರಲಿಲ್ಲ ನನಗೆ. ಬಟ್ ಆದರೂ ಇನ್ನೇನು ಮಾಡೋಕ್ಕಾಗುತ್ತಲ್ವ, ಅದಕ್ಕೆ ನಾನು ಸುಮ್ಮನೆ ಆದೆ. ನಿಮಗೆ ನಮ್ಮ ಕಡೆ ಯಾವ ಥರ ಮದುವೆ ಮಾಡ್ತಾರೆ ಏನು ಅಂತ ನಿಮಗೆ ತಿಳ್ಕೊಳ್ಳೋಂಥ ಆಸಕ್ತಿ ಇದ್ದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ನಮ್ಮ ಮದುವೆದೇ ಒಂದು ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಆದಷ್ಟು ಬೇಗನೆ ಶೇರ್ ಮಾಡ್ಕೊತೀನಿ.
ನಮ್ಮ ಮನೆ ಕೂಡ ವ್ಲಾಗ್ ಮಾಡಿ ನಿಮ್ಮ ಹತ್ರ ತೋರಿಸ್ತೀನಿ. ಇಷ್ಟನ್ನೇ ನನಗೆ ವಾಟ್ಸಪ್ಪಿಂದ ತುಂಬ ಮೆಸೇಜ್ ಬರ್ತಿತ್ತು, ಯಾಕೆ ನೀವು ವ್ಲಾಗ್ ಮಾಡ್ತಿಲ್ಲ, ಚೆನ್ನಾಗಿ ಮಾಡ್ತಿದ್ರಿ ಮಾಡಿ ಮಾಡಿ ಅಂತ ಕೂಡ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಕೇಳ್ತಿದ್ದಾರಲ್ಲ, ನಮಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ ವ್ಲಾಗ್ನ ಕೇಳೋದ್ರಿಂದ, ಅದಕ್ಕೆ ಮಾಡೋಣ ಅಂದ್ಬಿಟ್ಟು ನನಗೂ ಸ್ವಲ್ಪ ಇನ್ನೂ ಇಂಟ್ರೆಸ್ಟು ಜಾಸ್ತಿನೇ ಬಂತು, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನೇನು ಮಾಡಬಾರ್ದು ಅಂತ ಏನಿರಲಿಲ್ಲ, ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಅದೇ ಈ ಥರ ಪರ್ಸ್ನಲ್ಸ್ ಇಶ್ಯೂಸ್ ಇತ್ತು, ಫಂಕ್ಷನ್ಸ್ ಅದು ಇದು ಇದ್ದಿದ್ದರಿಂದ ಮಾಡೋಕ್ಕೆ ಆಗಲ್ಲ. ನಾನು ಊರಿಗೆ ಬಂದು ಒಂದು ವೀಕ್ ಆಗಿತ್ತು. ಒಂದು ವೀಕಿಂದನೂ ಕೂಡ ಮನೆ ಕ್ಲೀನಿಂಗ್ ಅದು ಇದು ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಈ ಬಿಸಿಲಲ್ಲಂತೂ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾಮನಾಗಿ ಹೇಳಬೇಕು ಅಂತಂದರೆ ಬಿಸಿಲು ಜಾಸ್ತಿ, ನಾವು ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರು ಅದು ಕೆಲಸ ಬೇಗ ಬೇಗ ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಸ್ವಲ್ಪ ಒನ್ ವೀಕಿಂದ ಕರೆಕ್ಟಾಗಿ ಮಾಡ್ತಾನೆ ಇದ್ದೀವಿ, ಮುಗಿತಾನೇ ಇಲ್ಲ ಕೆಲಸ ಮಾಡಿದ್ರೂ. ಅದು ಬೇರೆ ಮಗು ಹಿಡ್ಕೋಬೇಕು, ಬೆಳಗ್ಗೆ ಟಿಫನ್ ಮಾಡ್ತೀವಿ, ಮಧ್ಯಾಹ್ನ ಅಡುಗೆ ಮಾಡಬೇಕು, ಮತ್ತು ಸಂಜೆ ಸಾಂಬಾರು ಏನಿದ್ರು ಮತ್ತು ಸಂಜೆಗೆ ಮತ್ತೆ ಅಡುಗೆ ಮಾಡಲೇಬೇಕು. ಆ ಮಧ್ಯದಲ್ಲಿ ಕೆಲಸ ಮಾಡ್ಕೊಳ್ಳೋದ್ರ ಮಧ್ಯೆ ನನ್ನ ಮಗನ ಬೇರೆ ನೋಡ್ಕೊಬೇಕು, ತುಂಬಾ ಕಷ್ಟ ಆಗುತ್ತೆ ನನಗಂತೂ. ನಮ್ಮ ಅತ್ತೆ ನೋಡಿಕೊಂಡ್ರು ಕೂಡ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ನಮ್ಮ ಮಗನ ಬರ್ಡೇಗೆ ಅಂತ ಅಂದ್ಬಿಟ್ಟು ನಾವು ಇವೆಂಟ್ ಅವ್ರನ್ನ ಕರೆಸಿದ್ವಿ. ಅದು ವ್ಲಾಗ್ ಮಾಡ್ಕೊಳ್ಳೋಕೆ ಅವತ್ತು ಕೂಡ ತುಂಬ ಬ್ಯುಸಿ ಇದ್ದೆ, ಅದಕ್ಕೆ ನಾನೇನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನ ಬರ್ಡೇ ಕೇಕ್ ಕಟ್ ಮಾಡುವಾಗ ಇದ್ದಿದ್ದು ವೀಡಿಯೋನೇ ನಾನು ಇದರಲ್ಲಿ ಆ್ಯಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅವನು ಸಖತ್ ಎಕ್ಸಾಕ್ಟಾಗಿದ್ದಾನೆ, ಎಕ್ಸೈಟ್ಮೆಂಟಲ್ಲಿದ್ದಾನೆ. ಯಾಕಪ್ಪ ಅಂತಂದರೆ ಎಷ್ಟೊಂದು ಜನ ಇದ್ದಾರೆ, ಈ ಬಲೂನ್ ಡೆಕೋರೇಷನ್ಸು, ಕೇಕು ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟವ್ರೆ, ಯಾಕೆ ಇಷ್ಟು ಜನ ಬಂದವರು, ಅದು ಬೇರೆ ಕ್ಯಾಮ್ರಾ ಬೇರೆ ಎಲ್ಲ ಬಂದೈತೆ ಅಂದ್ಬಿಟ್ಟು ಅಂದರೆ ಎಲ್ಲರನ್ನೂ ನೋಡ್ತಾ ಅವನು ಎಲ್ಲರೂ ಮಾತಾಡಿಸ್ತಾಯಿದ್ರು ಬೇರೆ ಅವನ್ನ. ಅದು ಕ್ಯಾಂಡಲ್ಸ್ ಬೇರೆ ಹಚ್ಚಿದ್ವಲ್ಲ, ನೋಡ್ತಾ ಇದ್ದಾನೆ ಅದನ್ನೇ. ನಮಗಂತೂ ಸಖತ್ ಇಷ್ಟ ಆಯಿತು. ಅವ್ನ ಬರ್ಡೇಗೆ ಅಂತ ನಾವು ಮಿಕ್ಕಿ ಮೌಸ್ ಕೇಕ್ನೇ, ನಾನು ಮಿಕ್ಕಿ ಮೌಸ್ ಕೇಕೇ ಬೇಕು ಅಂತಂದ್ಬಿಟ್ಟು ನಾನೇ ಆರ್ಡ್ರ್ ಕೊಟ್ಟು ಇಷ್ಟಪಟ್ಟು ಮಾಡಿಸಿದ ಕೇಕ್ ಅದು. ಬಟ್ ಆ ಡ್ರೆಸ್ ಕಲರೇ ನಾನು ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅವರು ಬೇಕ್ರಿಯವರು ಬೇಡ, ಆ ಥರ ಮಾಡಿಸಿದ್ರೆ ಚೆನ್ನಾಗಿ ಬರೋಲ್ಲ, ಈ ಕಲರ್ಲೇ ಮಾಡಿಕೊಡ್ತೀನಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅದೇ ಥರನೇ ತೊಗೊಂಬಂದ್ವಿ. ಆಮೇಲೆ ನಾವು ಕೇಕ್ ಕಟ್ ಮಾಡ್ತಾಯಿದ್ದೀವಿ ನೋಡ್ಬೋದು. ಅವನು ಎಕ್ಸೈಟ್ಮೆಂಟಲ್ಲಿ ನೋಡ್ತಾ ಇದ್ದಾನೆ, ಏನು ಹಿಂಗೆ ಮಾಡ್ತಾವ್ರಲ್ಲ ಇವರು ಅಂದ್ಬಿಟ್ಟು ನೋಡ್ತಾನೆ. ಈ ಕಡೆ ಮಾತಾಡ್ಸಿದ್ರೆ ಈ ಕಡೆ ನೋಡ್ತಾನೆ ಅವನಿಗೆ. ಬಟ್ ಅಂದರೆ ಕೇಕ್ನ ಆ ಆ ಆ ಅಂತಿದ್ದಾನೆ ಅವನು, ಏನೋ ಮಾಡ್ತವ್ರೆ, ಏನೋ ನಾನು ತಿನ್ನಬೇಕು, ಎಳಿಬೇಕು ಅದನ್ನ ಥರ ನೋಡ್ತಾವನು. ಆಮೇಲೆ ಅವರಪ್ಪ ತಿನ್ನಿಸ್ತವ್ರೆ, ಫಸ್ಟು ಬೇಡ ಬೇಡ ಅಂತ. ಆಮೇಲೆ ಅವನೇ ಬಾಯಿಗೆ ಇಟ್ಸ್ಕೊಂಡ, ನಾವು ತಿನ್ನಲಿಲ್ಲ ಅಂದರೆ ಬೇಡ ಬಿಡು, ಸುಮ್ಮನೆ ಫುಡ್ ಪಾಯ್ಸನ್ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆಮೇಲೆ ತಿಂದ. ಆಮೇಲೆ ಅವನು ಒಂದು ಸತಿ ಟೇಸ್ಟ್ ಮಾಡಿದ್ಮೇಲೆ ಸ್ವೀಟ್ ಆಗಿದ್ದಕ್ಕೆ ಎಲ್ಲರೂ ತಿನ್ನಿಸಿದ್ವಿ, ಎಲ್ಲರೂ ತಿನ್ಸಿದ್ರೂ ತಿಂದ. ಇದು ಬಂದು ನಮ್ಮ ನಾದಿನಿ ಮಗಳು, ಅವ್ರ ಯಜಮಾನ್ರು, ಅವರು ಕೂಡ ತಿನ್ನಿಸ್ತಾ ಇದ್ದಾರೆ. ಹಾಗೆ ಬರ್ಡೇಗೆ ಗಿಫ್ಟ್ ಏನೇನು ಬಂತು ಅಂತ ಅದನ್ನು ಕೂಡ ನಿಮ್ಮ ಹತ್ರ ತೋರಿಸ್ತೀನಿ. ಅದು ಇವಾಗ ತೋರಿಸಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಅದೆಲ್ಲ ನಾನು ಇನ್ನೂ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ.
ಇನ್ನು ಅವ್ರ ಅತ್ತೆಯವರು ಬಂದು ಕೇಕೆಲ್ಲ ತಿನ್ನಿಸಿದ್ರು. ಆಮೇಲೆ ನಾವು ಊಟ ನಾವು ಯಾವುದೇ ರೀತಿ ಅಡುಗೆ ಊಟ ಮನೇಲಿ ಏನೂ ಮಾಡಿಸಿರ್ಲಿಲ್ಲ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಹೋಗಿಲ್ಲ. ನಾವು ಸಡನ್ನಾಗಿ ಡಿಸೈಡ್ ಮಾಡಿದ್ರಿಂದ ನಾವು ಮಾಡೋಕ್ಕಾಗಲಿಲ್ಲ ಅಡುಗೆ ಎಲ್ಲ. ನಾವು ಕ್ಯಾಂಟೀನಲ್ಲೇ ಒಪ್ಪಿಸ್ಬಿಟ್ಟಿದ್ವಿ ಇಷ್ಟು ಊಟ ಅಂತ ಹೇಳ್ಬಿಟ್ಟು ಅಲ್ಲಿಂದಲೇ ತೊಗೊಂಬಂದು ಕೊಟ್ಟರು. ನಮಗೆ ತುಂಬ ಹೆಲ್ಪ್ ಆಯಿತು. ಹಾಗೆ ನಮಗೆ ಗೊತ್ತಿರೋರ ಕಡೆಯಿಂದ ತರಿಸಿದ್ದು. ಸಖತ್ತಾಗಿ ಮಾಡಿದರು ಊಟ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲನೂ ಇಷ್ಟಪಟ್ಟೆ, ಎಲ್ಲರೂ ಚೆನ್ನಾಗಿ ಐತೆ ಅಂತ ಹೇಳಿ ಇಷ್ಟಪಟ್ಟೆ ತಿಂದರು. ಆಮೇಲೆ ಎಲ್ಲರೂ ಒಂದಿಬ್ಬರು ಮೂರು ಜನ ಕೇಳಿದ್ರು, ಎಲ್ಲಿಂದ ತರಿಸಿದ್ರಿ, ಕಾಂಟ್ಯಾಕ್ಟ್ ಕೊಡಿ ಅಂತ ಹೇಳ್ಬಿಟ್ಟು. ನಮಗೂ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಕ್ಯಾಂಟೀನ್ ಊಟ ತರಿಸಿದ್ದು, ಎಲ್ಲಿ ಹೆಂಗಿರುತ್ತೋ, ಟೇಸ್ಟ್ ಹೆಂಗಿರುತ್ತೋ, ಸಾಲ್ಟೇಜ್ ಬರುತ್ತಾ ಹೆಂಗೆ ಅಂತ ನಮಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಬಟ್ ಅಂದರೆ ನಮ್ಮ ಅತ್ತೆ ಹೇಳ್ತಿದ್ರು, ಇಲ್ಲ 120 ಮೆಂಬರ್ಸ್ಗೆ ಜಾಸ್ತಿನೇ ಕೊಡ್ತಾರೆ, ರೈಸು ಎಲ್ಲ ಜಾಸ್ತಿನೇ ಕೊಡ್ತಾರೆ ಅಂತ ಹೇಳಿದರು. ನಾವೂ ಕಾಲ್ ಮಾಡಿ ಕೇಳಿದ್ವಿ, ಇಲ್ಲ ಪಲ್ಯ ಎಲ್ಲ ಅಷ್ಟಷ್ಟೇ ಬರುತ್ತೆ, ರೈಸ್ ಐಟಮ್ಸ್ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದರು. ನಾನು ಊಟದೆಲ್ಲನೂ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೆ, ಅದೆಲ್ಲ ಮಿಸ್ ಆಗಿದೆ. ಬಟ್ ಆದರೆ ನಾವೇನೇನು ಮಾಡ್ತಿದ್ವಿ ಅಂದರೆ ಕೋಸಂಬರಿ, ತೊಂಡೆಕಾಯಿ ಪಲ್ಯ, ಇನ್ನೇನು ಮಾಮೂಲಿ ಪಾಯಸ ಇದ್ದೇ ಇರುತ್ತೆ, ಹಪ್ಪಳ, ಉಪ್ಪಿನಕಾಯಿ, ಉಪ್ಪು, ಕಾಳು ಪಲ್ಯ, ಒಬ್ಬಟ್ಟು, ಮಶ್ರೂಮ್ ಬಿರಿಯಾನಿ, ಅನ್ನ, ಸಾಂಬಾರು, ಮೊಸರು ಬಜ್ಜಿ ಇಷ್ಟು ಮಾಡಿಸಿದ್ವಿ. ಇದೆಲ್ಲನೂ ನಾನೇ ಡಿಸೈಡ್ ಮಾಡಿದ್ದು, ಯಾವುದು ಏನೇನು ಬೇಕು ಅಂತ ಎಲ್ಲ ಹೇಳ್ಬಿಟ್ಟು. ನಮ್ಮ ಮನೆಯವರು ಸರಿ ಆಯ್ತು ಇದೇ ಇರಲಿ ಅಂದ್ಬಿಟ್ಟು ಮಾಡಿಸಿದ್ವಿ. ಇನ್ನೊಂದು ಸಿಂಗಲ್ ಫೋಟೋಶೂಟ್ ಮಾಡ್ತಾಯಿದ್ದೀವಿ, ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಿದ್ದೆ, ಅವನು ರಾಮ್ ರಾಮ್ ಅಂತ ರಾಮ್ ರಾಮ್ ಮಾಡ್ತಾಯಿದ್ದಾನೆ. ಸಖತ್ ಖುಷಿಯಾಗಿತ್ತು. ಅವನು ಅವತ್ತು ತುಂಬ ಆ್ಯಕ್ಟಿವ್ ಆಗೇ ಇದ್ದ ಅಂತಲೇ ಹೇಳ್ಬೋದು. ಆಮೇಲೆ ಗಿಫ್ಟ್ ಬಂದಿತ್ತಲ್ಲ, ಗಿಫ್ಟೆಲ್ಲ ಎಳ್ದಾಡ್ಕೊಂಡು ಆಟ ಆಡ್ಕೊಂಡಿದ್ದ. ನಮಗಂತೂ ಸಖತ್ ಇಷ್ಟ ಆಯಿತು. ಈವೆಂಟು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇವನಿಗೆ ಒಂದು 3 ಡ್ರೆಸ್ ನಾನು ಚೇಂಜ್ ಮಾಡಿದ್ದೆ. ಇದು ಬಂದು ಬ್ಲೇಸರು, ಇನ್ನೊಂದು ನಾವು ತೊಗೊಂಬಂದಿದ್ವಿ ಚಡ್ಡಿನೂ ಮತ್ತು ಟೀ ಶರ್ಟ್, ಅದೊಂಥರ ಅದು ಚೆನ್ನಾಗಿತ್ತು. ಇನ್ನೊಂದು ಮದುವೆಗಳಿಗೆಲ್ಲ ಹಾಕೊಳ್ಳೋ ಥರ ಡ್ರೆಸ್ಸು 3 ಹಾಕಿದ್ವಿ. ಅವನು ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನಮ್ಮದೊಂದು 2 ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಇನ್ನು ನೈಟ್ ನಾವು ಟೆರೆಸ್ ಮೇಲೆ ಊಟ ಬಡಿಸಿದ್ವಿ ಎಲ್ಲರಿಗೂ. ಅದನ್ನು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೇ ಇಟ್ಟಿದ್ದೀನಿ ಎಲ್ಲ ಅವ್ರು ಚಿಕ್ಕ ಚಿಕ್ಕದ್ರಲ್ಲೇ ಕೊಟ್ಟಿದ್ರು, ನಾವು ಚಿಕ್ಕ ಚಿಕ್ಕದೇ ಹಾಕ್ಕೊಂಡಿದ್ವಿ. ಇನ್ನು ಫೈನಲಿ ಕೇಕ್ ಈ ಥರ ಬಂದಿತ್ತು. My little princess, my little prince ಅಂತ ನಾವಿಲ್ಲಿ ನೇಮ್ ಹಾಕ್ಸಿದ್ವಿ. ಸಿಂಪಲಾಗಿ ಚೆನ್ನಾಗಿರುತ್ತೆ ನೇಮ್ ಅಂತ. ಅವ್ನ ನೇಮ್ ಏನು ಹಾಕ್ಸಿರಲ್ಲ ಕೇಕ್ ಮೇಲೆ ನಾವು. ಬಟ್ ಕೇಕು ತುಂಬ ಟೇಸ್ಟಿಯಾಗಿ ಬಂದಿತ್ತು, ಸ್ವಲ್ಪ ಚೆನ್ನಾಗಿ ಬಂದಿತ್ತು ಕೇಕು ಕೂಡ. ನಾವು ಈ ಥರ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ ನಮಗೆ. ಇದು ನನ್ನ ಮಗನ birthday volg ಆಗಿತ್ತು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಇನ್ನೂ ಹೊಸ ಹೊಸ ವಿಷಯಗಳ ಜೊತೆ ನಾನು ನಿಮ್ಮ ಹತ್ರ ಸಿಗ್ತೀನಿ ಅಂತ ಹೇಳಿದೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.